ಈ ಹುಣ್ಣಿಮೆ ಮಾರ್ಗಶಿರ ಮಾಸದಲ್ಲಿ ಬರೋದ್ರಿಂದ ಈ ಹುಣ್ಣಿಮೆಯನ್ನು ಮಾರ್ಗಶಿರ ಹುಣ್ಣಿಮೆ ಅಂತ ಕರಿತೀವಿ. ಹಾಗೆ ಹೊಸ್ತಿಲ ಹುಣ್ಣಿಮೆ ಅಂತ ಕೂಡ ಕರಿತೀವಿ. ಮಾಸಗಳಲ್ಲೇ ವಿಶೇಷವಾದ ಮಾಸ ಅಂದ್ರೆ ಮಾರ್ಗಶಿರ ಮಾಸ. ಯಾಕಂದ್ರೆ ಸತ್ಯಕಾಲ ಮಾರ್ಗಶಿರ ಮಾಸದಿಂದ ಶುರು ಆಗಿದೆ ಎಂಬ ನಂಬಿಕೆ ಇದೆ. ಈ ಮಾಸ ಕೃಷ್ಣನಿಗೆ ತುಂಬಾ ಪ್ರಿಯವಾದದ್ದು. ಹಾಗಾಗಿ ಈ ಮಾಸ ಕೃಷ್ಣನಿಗೆ ಸಮರ್ಪಿಸಲಾಗಿದೆ. ಈ ಹುಣ್ಣಿಮೆಯ ವಿಶೇಷ ಏನಂದ್ರೆ, ಚಂದ್ರನಿಗೆ ಅಮೃತ ಕೊಟ್ಟ ದಿನ ಮಾರ್ಗಶಿರ ಹುಣ್ಣಿಮೆ ದಿನ ಆಗಿದೆ. ಚಂದ್ರನಿಗೆ ವಿಶೇಷ ಪೂಜೆ ಮಾಡ್ತಾರೆ. ಹಾ, ನಾನು ಹೊಸ್ತಿಲ ಹುಣ್ಣಿಮೆ ಅನ್ನಲ್ಲ, ಹೊಸ್ತಿಲ ಹುಣ್ಣಿಮೆ ಅಂದ್ರೆ ಲಕ್ಷ್ಮಿಗೆ ವಿಶೇಷ ಪೂಜೆ ಮಾಡ್ತಾರೆ. ಹಾಗೆ ಮನೆ ಬಾಗಿಲನ್ನ ಸ್ವಚ್ಛ ಮಾಡಿ ರಂಗೋಲಿ ಬಿಟ್ಟು ಲಕ್ಷ್ಮಿನ ಒಳಗಡೆ ಕರ್ಕೊಂಡು ವಿಶೇಷ ಪೂಜೆ ಮಾಡ್ತಾರೆ. ಹಾಗೆ ವಿಷ್ಣು ಕೂಡ ವಿಶೇಷ ಪೂಜೆ ಮಾಡ್ತಾರೆ. ಪ್ರತಿ ಹುಣ್ಣಿಮೆಯಂತೆ ಈ ಹುಣ್ಣಿಮೆಯಲ್ಲೂ ಕೂಡ ಪವಿತ್ರವಾದ ನದಿಗಳಲ್ಲಿ ಸ್ನಾನ ಮಾಡಿ ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡಿ ದಾನ ಧರ್ಮ ಮಾಡ್ತಾರೆ. ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತೆ ವಿಷ್ಣು ಸಹಸ್ರನಾಮ ಪಠಿಸ್ತಾರೆ. ಈ ಮಾರ್ಗಶಿರ ಹುಣ್ಣಿಮೆಯ ದಿನ ಗುರು ದತ್ತಾತ್ರೇಯ ಜಯಂತಿ ಕೂಡ ಆಚರಿಸ್ತಾರೆ. ಗುರು ದತ್ತಾತ್ರೇಯ ಅವರು ತ್ರಿಮೂರ್ತಿಗಳ ಅವತಾರ. ಗುರು ದತ್ತಾತ್ರೇಯ ಅವರಿಗೆ ಪೂಜೆ ಮಾಡಿದ್ರೆ ನಾವು ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಪೂಜೆ ಮಾಡ್ದಂತೆ. ದೊಡ್ಡವ್ರು ಒಂದ್ ಮಾತು ಹೇಳ್ತಾರೆ,
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ಗುರುವಿನ ಗುರುವಾದ ದತ್ತಾತ್ರೇಯವರ ಆಶೀರ್ವಾದ ತಮ್ಮೆಲ್ಲರಿಗೂ ಸಿಗಲಿ. ನಾವು ನಮ್ಮ ಗುರುಗಳಿಗೆ ಸೇವೆಯನ್ನು ಮಾಡುತ್ತಾ ಈ ದತ್ತಾತ್ರೇಯ ಜಯಂತಿಯನ್ನು ಆಚರಿಸೋಣ. ಮತ್ತೆ ಗುರು ದತ್ತಾತ್ರೇಯ ಅವರಿಗೆ ನಮ್ಮ ಪೂಜೆ ಅರ್ಪಿಸೋಣ. ಮುಂದಿನ ಅಯ್ಯೋ, ಕ್ಷಮಿಸಿ, ಮುಂದಿನ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನೆಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಎಂಕರೇಜ್ ಮಾಡಿ. ಧನ್ಯವಾದಗಳು.